ಡಿಸೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರಿ. ಏನು ಹೇಳಿದ್ರಿ? BJPಯವ್ರು ಮಾತ್ರ ಅಂದರು. ಈಗ ಡಿನ್ನರ್ ಯಾಕೆ ಕರೆದಿದ್ರ? ಕ್ರಾಂತಿ ಇಲ್ಲ ಅಂದಿದ್ರೆ ವಾಂತಿ ಮಾಡ್ಕೊಳಕ್ಕೆ ಕರೆದಿದ್ರ? ಡಿನ್ನರ್ ತಿಂದ್ಬಿಟ್ಟು ವಾಂತಿ ಮಾಡಕ್ಕೆ ಕರೆದಿದ್ರ? ಕ್ರಾಂತಿ ಇರೋದಕ್ಕೆ ಕರೆದಿರೋದು, ನೀವು ಬೆಂಬಲ ಮಾಡ್ಕೊಳೋದಕ್ಕೆ ಕರೆದಿರೋದು. ನಾನೇ ಹೇಳ್ಕೊಟ್ಟಿದ್ದೆ DK ಶಿವಕುಮಾರ್ಗೆ, ಹೈಕಮಾಂಡ್ ಮಾಡೋದು ಅಂತ. ಮುಖ್ಯಮಂತ್ರಿನ ಮಾಡೋದು ಹೈಕಮಾಂಡ್ ಅಂತೆ. ಯಾರು? ಸನ್ಮಾನ್ಯ DK Shivakumar ಅವರು. ಸಿದ್ದರಾಮಯ್ಯ ಹೇಳ್ತಾರೆ ಮುಖ್ಯಮಂತ್ರಿನ ಮಾಡೋದು MLAಗಳಂತೆ. ನಾನು ಹೇಳಿದ್ನ? ನೀವೇ ಕ್ರಾಂತಿ ಭ್ರಾಂತಿ ಎಲ್ಲ ನೀವೇ ಮಾಡ್ತಾ ಇದ್ದೀರಲ್ರಿ. ಇಬ್ಬರದು ಒಂದೇ ಸ್ಟೇಟ್ಮೆಂಟ್ ಇರಬೇಕಲ್ಲ. ಇಲ್ಲ ಹೈಕಮಾಂಡ್ ಮಾಡ್ತೈತೆ ಅಂತ ಆದರೂ ಹೇಳ್ಬೇಕು, ಇಲ್ಲ MLA ಮಾಡ್ತೈತೆ ಅಂತ ಆದರೂ ಹೇಳ್ಬೇಕು. DK Shivakumar ಇಲ್ಲ, ಡೆಲ್ಲಿ ಏನು ಹೇಳ್ತೋ ಅದೇ ಫೈನಲ್, ರಾಹುಲ್ ಗಾಂಧಿ ನಮ್ಮ ವಂಶ ಅದು ಅಂತ ಹೇಳ್ಬೇಕಾಯ್ತು. ಹೇಳಿಲ್ಲ. ಇಲ್ಲಿ ಬೇರೆ ಇವರು MLAಗಳು ಅಂತ ಹೇಳ್ತಾರೆ. ಈಗ ನಾನು ಸಿದ್ದರಾಮಯ್ಯನೂ ಒಂದು ಪ್ರಶ್ನೆ ಕೇಳ್ತೀನಿ, MLAಗಳೇ ಮಾಡೋದು ಯಾರನ್ನ ಮುಖ್ಯಮಂತ್ರಿನ? ರೀ, ನಾನು ಹೇಳ್ದಲ್ಲ, ನಿಮ್ಮ ಕೈಲಿ ಆಗಲ್ರಿ. ನಿಮ್ಮ ಅಮ್ಮ ತಾತ ಮುತ್ತಾತ ಯಾರ ಕೈಲೂ ಮಾಡೋಕ್ಕಾಗ್ದಿದ್ದು. ಈ ದೇಶದ ಪ್ರಧಾನಿನೇ RSS ಅವರು. ಮೊನ್ನೆ RSS ಚಿತ್ರ ಬಿಡುಗಡೆ ಮಾಡಿದ್ದಾರೆ, ಕಾಯಿನ್ ಬಿಡುಗಡೆ ಮಾಡಿದ್ದಾರೆ, ಪೋಸ್ಟ್ ಬಿಡುಗಡೆ ಮಾಡಿದ್ದಾರೆ. ರಾಷ್ಟ್ರಪತಿ ನಿಮ್ಮನ್ನು ವಜಾ ಮಾಡೋ ಕೆಪಾಸಿಟಿ ಇರೋ ರಾಷ್ಟ್ರಪತಿನೂ BJP ಅವ್ರಿ, ಸಾರಿ RSS ಅವ್ರಿ, ಗವರ್ನರು RSS, ಎಲ್ಲ ಅಲ್ಲೇ ಇರೋದು. ನೀವು ಸುಮ್ಮನೆ ಈ ಬೊಂಬೆ ಥರ ಇದ್ದೀರಷ್ಟೇ. ಎನಿ ಟೈಮ್ ಬಿದ್ದೋಗೋ ಸರ್ಕಾರ ಇದು. ಈಗ ಡಿಸೆಂಬರಲ್ಲಿ ನಾವೇನು ಹೇಳಿದ್ರಿ? ಏನು?